ಅಲ್ಲ ಇನ್ನ ಏನೋ ಒಂದು ಕೈ ಹಿಡ್ಕೊಂಡು ಕಿಸಿ ಮುಖ ನೋಡ್ಕೊತ ಕೂತ್ಬಿಡ್ತೇನೆ ಮಗಂದು. ಅಲ್ಲ ಬಂದಾನ ಅವ್ನಿಗೆ ಏನಿಟ್ಟು ಊಟ ಗೀಟ ಮಾಡಿ ಗೀಟ ಹಾಕ್ತೀಯ ಏನು ಅವ್ನ ಮುಖ ನೋಡ್ಕೊತಾನೆ ಕುಂದಿರ್ತೇ, ಏವ್ ನನ್ನ ಮಗ ಏವ್ ನನ್ನ ಮಗ ಅನ್ಕೋತ. ಅಲ್ಲ ಹೋದ ಹಂಗೂ ಹಿಂಗೂ ಬಂದಪ್ಪ ದೇವ್ರ ಕೈ ಮುಗಿದು ಕಿಸಿ ಅದ ಮಾಡೋದ್ ಮಾಡೋದ್ ಬಿಟ್ಟು ಕಿಸಿದ್ರೆ ಇನ್ನೇನು ಮಗ ಅತ್ತೆ ತೆಕ್ಕಿ ಪಡ್ಕೊಂಡೆ ಕುಂದಿರ್ತೇನೆ ನೋಡಿ ಎಲ್ಲಿ.
ನಿಂಗೇನ್ ಗೊತ್ತಾಕೈತಿ? ಸುಮ್ಕುಂದ್ರ. ತಾಯಿ ಸಂಕಟ ಹಡ ತಾಯಿ ಸಂಕಟ ಒಂದಲ್ಲ ಎರಡಲ್ಲ ಹದಿನೈದು ವರ್ಷ ಆಯ್ತು ನನ್ನ ಮಗ ನನ್ನ ಬಿಟ್ಟು ಹೋಗಿ. ಹ್ಮ್ ಹದಿನೈದು ವರ್ಷ ಆಯ್ತು. ನನಗೆ ಹೆಂಗಾಗಿರ್ಲಕ್ಕಿಲ್ಲ, ನನ್ನ ಮನ್ಸು ಎಟ್ಟೊದ್ದಾಡಿರ್ಲಕ್ಕಿಲ್ಲ, ನನ್ನ ಮನ್ಸಿನ ನಿನಗಾರ ಹೆಂಗ್ ತೀತದ ಹೇಳು? ಮೊದಲೇ ನಿಮ್ದು ಗಂಡ ಜನ್ಮ.
ಯವ್ವ, ನಾ ಈಗ ಬಂದಿನಲ್ಲವ, ಆಯ್ತು ನಿಮ್ಮನ್ನ ಬಿಟ್ಟು ನಾ ಎಲ್ಲೂ ಹೋಗಂಗಿಲ್ಲ. ನೀ ತಲೆ ಕಟ್ಸ್ಕೊಬೇಡವ, ನೀ ಆರಾಮಿರು ಇನ್ನ.
ಹ್ಞೂನಪ್ಪ ಮಗನ, ಹ್ಞೂ ನಾ ಏನು ಆರಾಮಿರ್ತೀನಪ್ಪ ಯಪ್ಪ, ನಾ ಯಾವ್ದು ಚಿಂತೆ ಮಾಡಂಗಿಲ್ಲ. ನೀನು ಯಾವ್ದಂದ್ರೆ ಯಾವ್ದು ಚಿಂತೆ ಮಾಡಂಗಿಲ್ಲ. ನೀನು ನಾ ಚಿಂತೆ ಮಾಡ್ತೀನಂತೆ, ನೀ ಏನು ಚಿಂತೆ ಮಾಡ್ಬೇಡಪ್ಪ ಯಪ್ಪ. ನೀನು ಆರಾಮಿರು ಮಗನ, ಇನ್ನು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಬೇಡಲ್ಲ. ನಾ ಹೇಳೋದು ಮಾತು ಕೇಳೊಂದಿಟ್ಟು.
ಹ್ಞೂನವ, ನಿಮ್ಮ ಮಾತು ಕೇಳಾರ್ದೆ ಹೋಗಿ ಈಗ ಬುದ್ಧಿ ಕಲ್ತು ಮಣ್ಣು ತಿಂದು ಬಂದಿನ. ಹ್ಞೂ, ಮಣ್ಣು ತಿಂದು ಕಿಸಿನ ಬುದ್ಧಿ ಕಲ್ತು ಬಂದೀನಿ. ಇನ್ನೊಂದ್ಸತಿ ಯಾರ ಯಾಕೆ ಹಂಗೆ ಮಾಡ್ ಮಾಡ್ಲಕ್ಕೆ ಹೋಲೆವ ನಾನು? ಇಲ್ಲಿ ಬೇ, ಇನ್ನು ನಿಮ್ಮನ್ನ ಬಿಟ್ಟು ನಾ ಎಲ್ಲೂ ಹೋಗಲ್ಲ. ಹ್ಞೂ, ಅಪ್ಪು ನಾನು ನಿನ್ನ ನೋಡ್ಕೋತ ಕೆಲಸ ಮಾಡ್ಕೋತ ನಾ ಇಲ್ಲೇ ಇರ್ತೀನಿ ಬೇ, ಎಲ್ಲಂದ್ರೆ ಎಲ್ಲಿ ಹೋಗಂಗಿಲ್ಲ ನಾನು.
ಹ್ಞೂನಪ್ಪ, ಆಟ ಮಾಡಿ ಪುಣ್ಯ ಕಟ್ಕೊರಲ್ಲ, ಬಿಟ್ಟು ಹೋಗಿಸಿನ ನಮ್ದು ಗೋಳ ಇಟ್ಕೋಬೇಡಪ್ಪ ಯಪ್ಪ. ಮತ್ತ ಮತ್ತ ಅದು ಏನ ನೀ ಬಂದಿದ್ದಿ ಹೊಳ್ಳೆ ನನಗೆ ಅರ್ಧ ಜೀವ ಹೋಗಿತ್ತು, ಇನ್ನು ಅರ್ಧ ಹೊಳ್ಳೆ ಅರ್ಧ ಜೀವ ಬಂದಂಗೆ ಆಗೈತಿ. ನೀ ಬಿಟ್ಟು ಹೋಗಿ ಮಾತು ನಾನು ಪೂರ್ತಿ ಸಾಯ್ ಹೊಡಿಬೇಡಲ್ಲ. ನಾ ಈಗ ಹೇಳಕತ್ತಿ ನೋಡಪ್ಪ ಯಪ್ಪ.
ಎಲ್ಲ ಇವ್ನ ಹೆತ್ತಿ ಅಲ್ಲ ಹೆಂಗಾಯ್ತು ಏನಾಯ್ತು ಎದಕ್ ಸಂಬಂಧ ಹೋಗಿದ್ದಿ ಹೆಂಗಿಲ್ಲ ತೇಸಿ ಕೇಳೋದು ಬಿಟ್ಟು ಏನು ಬಿಟ್ಟು ಹೊಳ್ಳಿ ಬಿಟ್ಟು ಹೋಗೋದ ಮಾತಾಡಕತ್ತಿಲ್ಲ ಅವ್ನ ಎದುರಿಗೆ. ಅವ ಏನು ಮಾತು ಮೊದಲೇ ಈಟಿ ಎಲ್ಲೆಲ್ಲಿ ಹೆಂಗೆ ಹೆಂಗಿದ್ದು ಬಂದನೋ ಏನು ಏನು ಸುದ್ದಿಯೋ ಅದೆಲ್ಲ ಹೋಲಿ ಬಿಟ್ಟು ಬಿಟ್ಟು ಕಿಸಿಂದ್ರ ಅದ ಅದೆಲ್ಲ ಮರಿಸಿ ಕಿಸಿಂದ್ರ ಅವನು ಚಲೋ ಹೊತ್ನಾಗ ಏನಾರ ಇಟ್ಕೊಳ್ಳೋದು ಬಿಟ್ಟು ಅಲ್ಲೇ ಇವ್ನ ಹೆತ್ತಿ. ಅಲ್ಲ ಈಗ ಹೋಗಿ ಕಿಸಿಂದ್ರ ಎಲ್ಲ ಉಣೋದು ಭೋಗ ಎಲ್ಲ ಉಣ್ ಕಿಸಿ ಬಂದಾನ. ಈಗ ಮತ್ತೆ ಹೋಗ್ತಾನ ನಮ್ಮನ್ನ ಬಿಟ್ಟು ತೆರಿ ಕಟ್ಟದ ಅವ್ನು ಹೋಲಕ. ಈಗ ಎಲ್ಲ ಆಗ್ಯದ ಹೋಗ್ಯದ ಅದನ್ನ ಬಿಡು. ಅವ್ನಿಗೆ ಮತ್ತೆ ಅದನ್ನ ಏನದ ಹೊಳಿ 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 ನೆನಪು ಮಾಡ್ಕೊಂಡು ಕುಂದ್ರು ಬೇಡ. ಅದನ್ನೇನದ ಬಿಟ್ಟು ಕಿಸಿಂದ್ರ ಮತ್ತೆ ಮಾಡೋ ಕೆಲಸ ಮಾಡಿ ಹೇಳು.
ಹ್ಞೂ ಮಗನ ಮಗನ ಹೇಳಪ್ಪ, ನಿನಗೆ ಏನು ಮಾಡಿಕೊಡಿಲ್ಲ ಉಳ್ಳಾಕ, ನೀ ಏನಂತ ಹೇಳ ಅದನ್ನೇ ಮಾಡಿಕೊಡ್ತೀನ.
ಏನಾರ ಮಾಡವ, ನೀ ಏನು ಮಾಡ್ತಿದ್ರು ಉಣ್ತೀನಿ. ಇಷ್ಟು ದಿನ ಬರೇ ಅನ್ನ ಸಾರ ಅನ್ನ ಸಾರ ತಿಂದು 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 ಬಾಯಿ ಭಾಳ ಹೊಲೂಸಾಗಿದೆವ, ಬಾಯಿ ಒಂಥರ ಕೆಟ್ಟಂಗೆ ಆಗೈತಿ.
ಹೌದಾ? ಅಯ್ಯ ನನ್ನ ಮಗನ, ಅಲ್ಲಲ್ಲ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದಿ, ಇಟ್ಟು ದಿನ ಎಲ್ಲಿ ಯಾವ ಊರಾಗ ಯಾರ ಬರ್ಲಿಕ್ಕಿದ್ದಿ ಏನು ಎಂತ ಫೋನ್ ಇಲ್ಲ ಸಪೋರ್ಟ್ ಇಲ್ಲ ಏನಿಲ್ಲ, ಈ ಹೆಂಗ ತಾಯಿ ತಂದಿರ ನೆನಪಾಗಿಲ್ಲ ನಿನಗ?
ಇಲ್ಲವ, ಫೋನ್ ಹಚ್ಲಾಕ ನನ್ನ ಫೋನ್ ಕಳ್ಕೊಂಡಿದ್ದೆ ನಾನು. ಕಳ್ಕೊಂಡ್ ಸಮಯ ಹಿಂಗಾಗಿ ಫೋನ್ ಹಚ್ಚಕ್ಕೂ ಅಲ್ಲ, ಬರ್ಬೇಕಂದ್ರೆ ಬರಾಕು ಅಲ್ಲಿಲ್ಲವ. ದೊಡ್ಡ ಒಂದು ಇಟ್ರೆ ಸಿಕ್ಕಾಕೊಂಡ್ಬಿಟ್ಟಿದ್ದೆವ. ಬರ್ಬೇಕಂದ್ರೆ ಅವ್ರು ಬಿಡ್ಲೇ ಇಲ್ಲ ನನಗೆ. ಈಗ ಹೆಂಗೋ ಹಂಗೋ ಹಿಂಗೋ ಹೆಂಗೋ ತಪ್ಪಿಸ್ಕೊಂಡು ಕಿಸಿಂದ್ರ ಏನಾರ ಊರು ಬಂದು ಕಿಸಿ ಸೇರ್ಕೊಂಡಿನಿ ನಾನು.
ಯವ್ವ ಹೌದಾ ನನ್ನ ಮಗನ? ಯಪ್ಪ ಎಲ್ಲರ ಇದ್ದಿಲ್ಲ ಯಾರಲ್ಲ ಅವರು, ಅವ್ರು ಸತ್ಯನ ಸಾಲಿ ಅವ್ರು ಬಳ್ಕೊಂಡು ಹೋಲಿ, ಅವ್ರು ವಂಶ ನಿರ್ನಾಮ ಶಾಲಿ. ನನ್ನ ಮಗನಿಗೆ ಇಟ್ಟೆಲ್ಲ ತೊಂದರೆ ಕೊಟ್ರಂದ್ರ ಅವ್ರು ಬದುಕ್ತಾರ ಚಲೋತ್ನಿಗೆ, ಹಂಗೆ ಹಾಳಾಗ್ ಹೋಲಿ ಅವ್ರು ಬಳ್ಕೊಂಡು ಹೋಲಿ ಅವರು.
ಅದೇ ಹೋಗ್ಲಿ ಬಿಡು ಆಮೇಲೆ ಇನ್ನು ಅವ್ರ ಶಾಪ ಹಾಕೋತ ಕೂತೇನು ಏನ್ ಮಾಡಿದೆ ಅವ್ನ ಹಣೆ ಬರ ಅವ್ನ ಹಣೆ ಬರ್ದಾಗ ಹಂಗ ಆದಿ ಬಕ್ಕತ್ತಿತ್ತು ಆಗೈತಿ. ಏನ್ ಅದನ್ನ ನೆನ್ಸ್ಕೊಂಡ್ ಕಿಸಿ ಅವ್ರ ಶಾಪ ಹಾಕು ಇವ್ರ ಶಾಪ ಹಾಕು ಅಂತ ಅನ್ಕೋತ ಕೂತ್ರ ಆಗುವಲ್ಲ ಹೋಗುವಲ್ಲ ಬಿಡು. ಏನ ಶಿವ ನಮ್ಮ ದೇವ್ರೆಲ್ಲ ನೋಡ್ಕೊಂಡಿರ್ತಾನ, ದೇವ್ರ ಮೇಲೆ ಬಾರ್ ಹಾಕಿಸಿದ ಅದನ್ನ ಬಿಟ್ಟು ಕಿಸಿ ಮುಂದಿಂದು ಬದುಕು ಬದುಕು ನೋಡು ಕಲಿ.
ಹ್ಞೂನವ, ಅದು ಏನು ಆಗೋದಾಗ್ಯದ ಹೋಗೋದು ಹೋಗ್ಯದ, ಅದು ತೊಗೊಂಡು ಏನು ಮಾಡ್ದದ ಈಗ ಸುಮ್ಮನೆ ಅವರೆಲ್ಲ ಒಂಥರ ಗುಂಡಗಳಿದ್ದಂಗಿದ್ರವ. ಏನು ಮಾಡ್ತಿ, ಅಲ್ಲಿ ದೊಡ್ಡ ಊರ ಊರು ಹೊರಗೆ ಕೆಲ್ಸಕ್ಕೆ ಹೋಗಿದ್ದೆವು. ಅವರು ಒಂದೇನೋ ಮಾತಂದ್ರು, ನಾನು ಒಂದೇನೋ ಅಂದೆ. ಹಿಂಗೆ ಅನ್ನೋ ಏನೈತಿ, ಅವ್ರು ನನ್ನ ಬಿಡಲೇ ಇಲ್ಲ. ಅಲ್ಲೇ ಹಿಡ್ಕೊಂಡು ಕಿಸಿಂದ್ರ ಎಲ್ಲ ಹೊಡೆದು ಹೊಡೆದು ಕೆಲ್ಸಕ್ಕೆ ಹಚ್ಚಿದ್ರು. ಹ್ಞೂ ಹಂಗೆ ಹಿಂಗೆ ಹಂಗೆ ಮಾಡಿ ಕಿಸಿಂದ್ರ ತಪ್ಪಿಸ್ಕೊಂಡು ಕಿಸಿ ಓಡಿ ಬಂದೆ. ಏನು ಮಾಡಲಿ?
ಹೌದಾ ಯಪ್ಪ, ಹೆಂಗೆ ಕಲಕ್ಕ ತಲ್ಲಿದ್ದು ತಪ್ಪಿಸ್ಕೊಂಡ್ರೆ ಬಂದಿಯಲ್ಲಪ್ಪ ಯಪ್ಪ. ನೀ ಅಲ್ಲೇ ಇದ್ರ ನಾ ನೀ ಎದೆಯ ಇಲ್ಲ ಅನ್ಕೋತ ಮರಿ ಮರಿಗೆ ಸಾಯ ಸಾಯದಾಕಿತ್ತಲ್ಲ ನನ್ನ ಜೀವನ.
ಇಲ್ಲವ, ನಾ ಬಂದೆ ಅಲ್ಲಿಗೆ ಹೆಂಗೆ ಆಗಲಕ್ಕ ಹೆಂಗೋ ಬಂದೀನಿ ನಾ. ಇನ್ನು ಆಯ್ತು, ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲವ, ನೀ ಚಿಂತೆ ಮಾಡಬೇಡ.
ಹಂಗಾದ್ರೆ ಆಯ್ತಪ್ಪ ಮಗನ, ಈಗ ನಾನು ನಿನಗೆ ಊಟಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಚಿಕನ್ ಸಾರ ಅದು ಮಾಡ್ತೀನಿ. ನೀವು ಹೋಗಿ ಏನದ ಕೈಕಾಲು ಮುಖ ಗಿಕ್ಕ ತಕ್ಕೊಂಡ್ ಕೆಸಿನ ಕೈಕಾಲು ಮುಖ ಯಾಕಪ್ಪ ಎಷ್ಟು ದಿನ ಆಯ್ತಾ ಏನ ಜಳಕ ಮಾಡಿ ನೀನು ಬಿಸಿ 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 ನೀರು ಕಾಸ್ತೀನಿ, ಹೋಗಿ ಕಿಸಿನ ಜಳಕ ಮಾಡಿ ಕಿಸಿಂದ್ರ ಏನದ ಬಾ ಆಟತಿಗೆ ನಾ ಏನದ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ ಉಣ್ಣಕತ್ಯಾಪ.
ಹ್ಞೂ ಯವ್ವ.
ಹಂಗಾರ್ ತಡಿಯಪ್ಪ, ನಾ ಹೋಗಿ ಏನದ ನೀರು ಇದು ನೀರಿಗೆ ಹಚ್ತೀನಿ, ನೀರು ಕಾಯಿಗಳು ಏನದ ಒದರ್ತೀನಿ ಅಂತ ಬಂದ್ ಜಳಕ ಮಾಡಕತ್ತಿ.
ಹ್ಞೂ ಆಯ್ತವ.
ಹ್ಮ್, ಹೋಗಿನ್ ಈಗ ಹೇಳಿಯಲ್ಲ ಆಟ ಮಾಡಿ ಹೋಗು ಅವ್ನು ಬಿಡು. ಒಂದಿಟ್ಟು ಏನದ ಅಡ್ಡಲ್ಲಿ ನೋಡಪ್ಪ ಮಗನ ಮಕ್ಕೋ, ನೀ ಏನದ ಎಲ್ಲಿ ಕೂತಿಲ್ಲ ಅದೇ ಮನ್ಸಿನ ಮ್ಯಾಗ ಏನದ ಅಡ್ಡ ಕೂತಿ ತನಕ.
ಹ್ಞೂನಪ್ಪ.
ಮುಕ್ಕರಪ್ಪ ಒಂದಿಟ್ಟು ಮಕ್ಕು, ನಾ ಹೋಗಿ ನೀರಿಗೆ ಹಚ್ಚಿ ಹಿಂದಣಿಸಿ ನೀರು ಕಾದ್ರೆ ಒದರ್ತೀನಿ ಅಂತ.
ಆಯ್ತು ಹೇಳಿ ಮಾಡೋ ಕೆಲಸ ಮಾಡು, ಹೊಳಿ ಹೊಳಿ ಅದನ್ನ ಹೇಳ್ಕೊತಿದ್ರು ನೀನು ಹೋಗು. ನೋಡಪ್ಪ, ಈಗ ನಿಮ್ಮ ಅಡುಗೆ ಮಾಡಕ್ ಹೋಗಳ ಅಂತ ಇಂಥದ್ದು ಏನು ತಲೆಯಾಗ ಹಾಕೋಬೇಡ. ನೀ ಎಲ್ಲಿದ್ದಿ, ಏನು ಮಾಡ್ದಿ, ಹೆಂಗಿದ್ದಿ ಅದು ನಮಗೆ ಬೇಡ. ನಾ ಅದನ್ನ ಕೇಳಕ್ಕೂ ಹೋಗಲ್ಲ ನಿನಗೆ. ಅದನ್ನ ಕೇಳ್ಕಿಸಿ ಮತ್ತೇನದ ಮತ್ತಿಟ್ಟು ನಿನಗೆ ಮನ್ಸಿಗೆ ಕೆಟ್ಟ ಮಾಡಂಗಿಲ್ಲ. ಈಗೇನದ ಬಂದಿದ್ದಲ್ಲ ಆರಾಮ ಉಣ್ಣು ಉಂಡು ಕಿಸಿನೆಲ್ಲ ಮಕ್ಕೊಳಕತ್ತಿ. ನಾ ಒಂದಿಟ್ಟು ಏನದ ಹೊರಗೆ ಹೋಗಿ ನಿಮ್ಮ ಹೇಳಲ್ಲ ಚಿಕನ್ ಸಾರು ಮಾಡ್ತೀನಿ ಅಂತ ಹೇಳಿ ಅದೊಂದಿಟ್ಟು ಹೋಗಿ ಚಿಕನ್ ತೊಗೊಂಬರ್ತೀನಿ. ಅಲ್ಲಿ ತನ ಏನದ ಇಲ್ಲೇ ಅಡ್ಡಾಗಾಪ.
ಹ್ಞೂನಪ್ಪ.
ಏ ಅದೆಲ್ಲ ಹೋಲ್ ಬಿಡು, ಮತ್ತೆ ಯಾಕೆ ಅಂತ ಬರೀ ಬ್ಯಾಸರನ್ನೇ ಮಾತಾಡಕತ್ತೀನಿ? ಈಗ ಏನಿಲ್ಲ, ಅದನ್ನೆಲ್ಲ ಮನಸ್ಸಿನ ತೆಗೆದು ಹಾಕಿ ಆರಾಮ್ ನಿಶ್ಚಿಂತಿಂದಿರು. ಇದು ನಿನ್ನ ಮನಿ, ಏನ್ ಹೇಳ್ತೀನಿ ನಿನಗೆ ಇಲ್ಲಿ ಯಾರು ಅನ್ನೋರಿಲ್ಲ ಆಡೋರಿಲ್ಲ. ನಿನ್ನ ಮನಿ, ನೀ ರಾಜನ್ಗಪ್ಪೆ ಇರ್ಬೋದು, ಹೆಂಗ್ ಬೇಕಾದ್ರೂ ಇರ್ಬೋದು. ಏನ್ ಹೇಳ್ತೀನಿ?
ಹ್ಞೂನಪ್ಪ ಆಯಿತು.
ಹಂಗಾರ ಒಂದಿಟ್ಟು ಹೊರಗೆ ಬರ್ಲಾಪನ?
ಹ್ಞೂನಪ್ಪ ಹೋಯ್ ಬಾ.
ಕಲವ ಕಲವ ಯಾರು? ಅಯ್ಯ ನಾನೇ ಇದೀನಿ. ಅಯ್ಯ ಬಾರ ಅಯ್ಯ ಬಾರ ಅಯ್ಯವ. ಯಾಕಪ್ಪ ತಮ್ಮ ಆರಾಮದಿಲ್ಲ?
ಹಾಂ ಹಾಂ ರೀ, ಆರಾಮದೀನಿ ರೀ. ನೀವು ರೀ?
ಹಾನಪ್ಪ ತಮ್ಮ, ನಾವು ಆರಾಮದಿ ನೋಡು. ಏ ಯಾರು ಹೆಂಗ ಏನು ಮಾತಾಡ್ಬೇಕು ಅಂತ ಹೇಳಿ ತಲೆ ಕೆಡ್ಸ್ಕೊಬೇಡ ಭಾಳ. ನಾವೇನ ಇಲ್ಲೇ ಓಣೇನೋರೇ, ಒಂದೇ ಊರನೋರೇ ಅಲ್ಲಪ್ಪ. ಹಿಂಗೆ ಹಾಕಿಸಿಂದ ನಿಮ್ಮ ಅವ್ಗ ಹಿಂಗಾಗಿದ್ದು ಗೊತ್ತಾಗಿತ್ತ ಗೊತ್ತಿತ್ತಲ್ಲ ನಮಗೆ. ಅದಕ್ಕೆ ನೀ ಈಗ ಒಂದೇ ಏನನ್ನ ಮಾತಾಡ್ಸ್ಬೇಕಂತ ಹೇಳ್ಸಿಂದ್ರ ಬಂದೀನಿ. ಓಣೇನಕ್ಕೆಪ್ಪ ನಾನು.
ಹಾಂ ಹಾಂ ಹೌದ್ರಿ, ಹಾಂ ಆರಾಮದಿರಲ್ರಿ?
ಹಾನಪ್ಪ ನಾ ಆರಾಮದೀನಿ, ನೀ ಆರಾಮದಿಲ್ಲಪ್ಪ? ಎಷ್ಟೋ ವರ್ಷಕ್ಕೆ ಬಂದಿದಿ, ನೀ ಹೆಂಗದಿ ಹೇಳಪ್ಪ ಮೊದಲ. ಏನ್ ಮಾಡ್ತಿ ನೋಡನ್ನಿ ಯಾಕ ಹಿಡಿದು ನಮ್ಮ ಮಗನೇ ಹೋಗ್ಯಾನ ತೇಸಿ ಸುಮ್ ಕೂತಿದ್ದೆ. ಏನ ದೇವ್ರ ಆಶೀರ್ವಾದದಿಂದ ನನ್ನ ಮಗ ನಾನು ಬಂದು ನನ್ನ ಕೈ ಸೇರು ನವ ಯವ್ವ. ದೇವ್ರಿಗೆ ಎಷ್ಟು ನಮಸ್ಕಾರ ಹಾಕಿದ್ರು ಸಾಲದು. ಹ್ಞೂನವ, ದೇವ್ರೇನು ಕೊಡಾಕ್ ನಿಂತ್ರ ಚಲೋದು ಮಾಡಾಕ್ ನಿಂತ್ರ ತಡ ಹಿಡಿತದನ, ತಡ ಹಿಡಿಯಂಗಿಲ್ಲ. ಏನು ಮಾಡೋದಿನ, ಅವಂದ ಹಂಗಿತ್ತು ಟೈಮ ಹೋಗಿತ್ತು. ಈಗ ಏನ ದೇವ್ರ ಆಶೀರ್ವಾದದಿಂದ ಹೊಳ್ಳಿ ಬಂದನ. ಈಗ ಯಾಕೆ ಅಂತ ಪರಿ ಚಿಂತೆ ಮಾಡಕ್ ಹೋತಿ? ಚಿಂತೆ ಏನು ಮಾಡಕ್ ಹೋಗ್ಬೇಡ. ನಿನ್ನ ಮಗ ಈಗ ನಿನ್ನ ಕಣ್ಣು ಮುಂದದನ, ಚೆನ್ನಾಗಿ ಇರ್ರಿ. ಮಕ್ಕಳಾಯ್ತು, ಮಗ ಆಯ್ತು, ನೀವಾಯ್ತು ಈಗ. ಹ್ಞೂ ನವ ಯಾಕ ಅದು ಬಿಟ್ಟು ಮತ್ತೊಂದು ಏನದವ ಯವ, ನನ್ನ ಮಗ ನನ್ನ ಮನೆ ಬಂದದ್ದಕ್ಕೆ ಒಂದು ಕೋಟಿ ರೂಪಾಯಿ ಕೊಟ್ಟಟ್ಟು ಖುಷಿ ಆಗ್ಯದ ನನಗೀಗ. ಹ್ಞೂ, ಆ ಒಂದು ಕೋಟಿ ರೂಪಾಯಿ ಕೊಟ್ಟರೆ ಇಟ್ಟು ಖುಷಿ ಆಕಿತ್ತ ಇಲ್ಲ ಗೊತ್ತಿಲ್ಲ ಖರೆ, ನನಗೆ ಅಟ್ಟು ಖುಷಿ ಆಗ್ಯದವ ನನಗೀಗ. ಹಡದ ಮಗ ಅಲ್ಲವ ಮತ್ತ ಆಗ್ಬೇಕು, ಅಟ್ಟು ಖುಷಿ ಆಲಾರ್ದಿತ್ತನು ಮತ್ತ. ಹ್ಞೂ, ನಾನು ಯಾಕ ಬಾರೇವ, ಬಾದಿಂದ ಮ್ಯಾಗ ಬಂದಿದ್ದೀನಿ ನಮ್ಮ ಮನೆಗೆ, ಅಟ್ಟೆ ನೀ ಏನು ಬರೋದಿಲ್ಲ ಬಿಡುದಿಲ್ಲ, ಬಾ ಕುಂದ್ರ ಬಾ, ಚಾ ಮಾಡ್ತೀನಿ ಅತ್ತ. ಏ ಇಲ್ಲ, ಆಕಿ ನಮ್ಮ ತಂಗಿ, ಆಕಿ ಭೀಮಾ ಅಕ್ಕ, ಆಕಿ ಎಲ್ಲಾರು ಓಣಿನ ಮಂದಿ ಎಲ್ಲ ಬಂದು ಮಾತಾಡ್ಸಿ ಅಂತ ಹೇಳಿದ್ರವ, ನನಗೆ ಗೊತ್ತಿದ್ದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಅಯ್ಯ ಹಿಂಗ ಕಮಲ ಇದು ಕಮಲಾವತಿ ಬರ್ತದ ನೋಡ ಬಾಯಿಗೆ, ಈಕಿ ಯಾರು ಕಲ್ಲಕ್ಕನ ಮಗ ಹೋಗಿದ್ನಲ್ಲ ಬಂದ ನೋಡಿ ಊರಿಗೆ, ಪಾಪ ಈಟಿದ್ದಾಗ ಹೋಗಿತ್ತು, ಇಟ್ಟು ದೊಡ್ಡದಾಗ್ಯದ, ಈಗ ಬಂದೈತೆ ನೋಡಿ ಮನೆಗೆ ಅತ್ತೈಸಿ ಅಂದ್ರ ಅದಕ್ಕೆ ಮಾತಾಡಿಸಿದೈತೆ ಬಂದೆ ನಾನು. ಹ್ಞೂ ನಾವ್ ಯಾಕ ದೇವ್ರ ಪುಣ್ಯದಿಂದ ಬಂದ ನನ್ನ ಮಗ ನನ್ನ ಮನೆಗೆ ಹತ್ತ ನೋಡ ನೀನು ಯಾಕ ಪಾಡಾಯ್ತು ಹೇಳೋ ಪಾಡಾಯ್ತು. ಏ ನಿತ್ಯ ಮಾತಾಡಕತ್ತಿಲ್ಲ ಯಾಕ, ಬಾ ಕುಂದ್ರ ಬಾ. ಅಯ್ಯ ಇಲ್ಲ, ಒಂಜರ ಕೆಲಸ ಅದ ಹೊಕ್ಕಿ ನಾನು, ಇನ್ನೊಂದ್ಸಲ ಬಂದಾಕ ಬರ್ತೀನಿ ತಗೋ. ಅದೇ ನಿನ್ನ ಮಗನಿಗೆ ಮಾತಾಡ್ಸ್ಕೋಬೇಕತ್ತೆ ಬಂದೆ, ಇನ್ನೊಂದ್ಸತಿ ಬಂದೆ ಅಂದ್ರೆ ಬರ್ತೀನಿ ಹೇಳ. ಅಯ್ಯ ಬಾರಲ್ಲ ಯವ್ವ, ಬಂಸಿ ಹಂಗೆ ಹೋಗ್ತೇನೆ, ಚಾ ಕುಡ್ದು ಹೋಗತ್ತಿ ಬಾ. ಏ ಇಲ್ಲ, ಇನ್ನೊಂದ್ಸಲ ಬಂದಾಗ ಕುಡ್ತೀನಿ ಅಂತ, ಒಂದ್ ಜರ ಕೆಲಸ ಇತ್ತು ಹಂಗ ಅದನ್ನ ಬಿಟ್ಟು ಅಲ್ಲಿದಲ್ಲೇ ಬಿಟ್ಟು ಕೇಸಿ ಬಂದೀನಿ, ಬರ್ತೀನಿ ತಗೋ ಇನ್ನೊಂದ್ಸಲ. ಹಂಗಾದ್ರೆ ಆಯ್ತು ಹೇಳಕ್ಕ, ಆಯ್ತು ಹೋಯ್ ಬಾ. ಬರ್ಲಾ? ಹಾಂ ಹೋಗ್ಬೇಕಾ. ನಮಸ್ಕಾರ ಎಲ್ಲರಿಗೂ. ಭಾಳ ಜನ ಸಪೋರ್ಟ್ ಮಾಡತ್ತೀರಿ, ಹಿಂಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ಕೋತೀರಿ. ನಮ್ದು ಇನ್ನೂ ಒಂದು ಚಾನಲ್ ಅದಂತ ಹೇಳಿನಲ್ರಿ, ಆ ಚಾನಲ್ಗೂ ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ. ಸಪೋರ್ಟ್ ಮಾಡೋರಿಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ವಿಡಿಯೋ ನೋಡ್ತೀರಿ, ಯಾರು ಲೈಕು ಮಾಡಲ್ಲ, ಕಮೆಂಟು ಮಾಡಂಗಿಲ್ಲ ರೀ. ದಯವಿಟ್ಟು ಲೈಕ್ ಮಾಡಿರಿ. ನಿಮ್ಗೆ ಹೆಂಗೆ ಅನಿಸುತ್ತೆ ತಿಳಿಸಿ ನಿಮ್ಮ ಅನಿಸಿಕೆನ ಕಮೆಂಟ್ನಾಗ ಬರೀರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಲಾರ್ದೆ ನೋಡ್ಲಕತ್ತೀರಿ, ಸಬ್ಸ್ಕ್ರೈಬ್ ಆರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನನ್ನ ಮಗ ಬಂದ ನಾನು ಖುಷಿಯಾಗಿ ನಾ ಏನು ಮಾತಾಡಕತ್ತೀನಿ, ಹೆಂಗೆ ಮಾತಾಡಕತ್ತೀನಿ ಅಂತ ನನಗೆ ಗೊತ್ತಿಲ್ಲ ರೀ. ದಯವಿಟ್ಟು ನನ್ನ ಮಗ ಬಂದಿದ್ದಾರೆ, ನಾನು ಭಾಳ ಖುಷಿ ಆಗ್ಯದ ರೀ. ನಿಮಗೆಲ್ಲ ಹೆಂಗೆ ಅನ್ಸುತ್ತೆ ತಿಳಿಸಿ ಕಮೆಂಟ್ನಾಗ ತಿಳಿಸ್ರಿ ದಯವಿಟ್ಟು.